ಉಗ್ರಪ್ಪನವರು ಬಳ್ಳಾರಿನಲ್ಲಿ ಮತ್ತೊಮ್ಮೆ ಹೇಳಿದ್ದಾರೆ, ಕುರುಬ ಸಮುದಾಯ ಎಸ್ ಟಿ ಮೀಸಲಾತಿ ಪಟ್ಟಿ ಒಳಗಡೆ ಬರೋದಕ್ಕೆ ನಮ್ದೇ ತಕರಾರಿಲ್ಲ, ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಗೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಒಂದು ಪತ್ರ ಅವತ್ತಿನ ಲೋಕಸಭೆಯಲ್ಲಿ ಕುರುಬರ ಅಖಂಡ ಕರ್ನಾಟಕದ ಕುರುಬರಿಗೆ ಎಸ್ ಟಿ ಮೀಸಲಾತಿ ಬಗ್ಗೆ ಲೋಕಸಭೆಯಲ್ಲಿ ಚರ್ಚೆ ಆಗುತ್ತೆ. ಸಿದ್ದಯ್ಯ ಎಂಬುವರು ಚಾಮರಾಜನಗರದ ಸಂಸದರಾಗಿರುವಂತಹ ಸಿದ್ರ ಸಿದ್ದಯ್ಯನವರು ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಅಲ್ಲಿ ಲೋಕಸಭೆಯಲ್ಲಿ ಮಂಡನೆ ಆಗಿರುತ್ತೆ. ಅವತ್ತು ಯಾರೂ ಸಹ ನಮ್ಮ ಸಮುದಾಯದ ಸಂಸದರಾಗ್ಲಿ, ನಮ್ಮ ಸಮುದಾಯದ ಅವತ್ತಿನ ನಾಯಕರಾಗ್ಲಿ ಅದನ್ನ ಪ್ರಸ್ತಾಪ ಮಾಡಿದಾಗ, ವಿರೋಧ ಮಾಡಿದಾಗ ಸಂಸದರನ್ನ ಇಟ್ಕೊಂಡು ಏನಾದ್ರೂ ಒಂದು ವಿಚಾರವನ್ನ ಅವರಿಗೆ ಹೇಳಿ ಅವತ್ತು ಸೇರಿಸ್ಬೇಕಾಗಿತ್ತು. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಲೋಕಸಭೆಯಲ್ಲಿ ಮಂಡನೆ ಆಗಿತ್ತು. ಅಷ್ಟು ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಗ್ತಾ ಇತ್ತು. ನೋಡಿ, ನಾವು ನಿಮ್ಮ ಕನಕ ಟಿವಿನಲ್ಲಿ ಪದೇ ಪದೇ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ, ವಿಷಯಗಳನ್ನ ತಿಳ್ಕೊಳ್ಳಿ, ಮಾಹಿತಿಗಳನ್ನ ತಿಳ್ಕೊಳ್ಳಿ. ನಾವು ಹೇಳ್ತಾ ಇರ್ತೀವಲ್ಲ ಎಂಬತ್ತಾರು ತೊಂಬತ್ತೊಂದು ಎಂಬತ್ತಾರು ತೊಂಬತ್ತೊಂದು ಅಂತ, ಎಪ್ಪತ್ತಾರರಲ್ಲೂ ಸಹ ಲೋಕಸಭೆಯಲ್ಲಿ ಮಂಡನೆ ಆಗಿತ್ತು. ಇದು ನಮ್ಮ ಕುರುಬರ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ, ಎಪ್ಪತ್ತಾರರಿಂದಲೂ ಸಹ ಅವತ್ತು ನಮಗೆ ಅವಕಾಶ ಇತ್ತು, ಆ ಅವಕಾಶವನ್ನ ನಾವೇ ಕಳ್ಕೊಂಡ್ವಿ. ಇವತ್ತು ಮಾತಾಡ್ತಾರೆ ವೇದಿಕೆಗಳ ಮೇಲೆ ಮುಕುಡಪ್ಪನವ್ರು ಮಾತಾಡ್ತಾರೆ, ಏನ್ ವೀರಾವೇಶದಿಂದ ಮಾತನಾಡ್ತಾರೆ. ಎಪ್ಪತ್ತಾರರಲ್ಲಾಗಿದ್ದು ಗೊತ್ತಿಲ್ವಾ ಅವರಿಗೆ? ಎಂಬತ್ತಾರರಲ್ಲಾಗಿದ್ದು ಗೊತ್ತಿಲ್ವಾ ಅವರಿಗೆ? ತೊಂಬತ್ತೊಂದರಲ್ಲಾಗಿದ್ದು ಗೊತ್ತಿಲ್ವಾ ಅವರಿಗೆ? ಅವತ್ತೆಲ್ಲ ಸೈಲೆಂಟ್ ಆಗಿದ್ರು. ಇವತ್ತು ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ನಲ್ಲಿ ದಿಢೀರಂತ ಬಂದು ಆಂತರಿಕವಾಗಿ ನಡೀತಾ ಇದ್ದಂತಹ ಹೋರಾಟವನ್ನ ಬಹಿರಂಗಗೊಳಿಸಿ ನಾಲ್ಕು ತಿಂಗಳುಗಳ ಕಾಲ ರಾಜ್ಯಾದ್ಯಂತ ಹಣದ ಖರ್ಚು ಮಾಡಿಸಿ, ಸಮಾವೇಶಗಳನ್ನ ಮಾಡಿಸಿ, ಹಣದ ಹೊಳೆಯನ್ನ ಒರೆಸಿ ಅರಸಿ ಸೈಲೆಂಟ್ ಆಗೋದ್ರು. ಉಗ್ರಪ್ಪನವರು ವಾಲ್ಮೀಕಿ ಜಯಂತಿ ದಿವಸ ಮಾತನಾಡಿದ್ದನ್ನ ಬೂಸ್ಟರ್ ಆಗಿ ತೆಗೆದುಕೊಂಡು ಮತ್ತೊಮ್ಮೆ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿದ್ರು, ಸಭೆ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು. ಇದನ್ನೇ ಹೇಳ್ತಾ ಇರುವಂತದ್ದು ನಮ್ಮ ಕುರುಬರ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಮಾಹಿತಿಗಳು ಗೊತ್ತಿಲ್ಲ. ಇದನ್ನೇ ಹೇಳಿರುವಂತದ್ದು. ಈಗ ನಾವು ಹೇಳ್ತಾ ಇರೋದೇನಂದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಗಿನೆಲೆ ಮಠದಲ್ಲಿ ಚಿಂತನ ಮಂಥನಗಳು ನಡೆಯುತ್ತೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಬಂಡಪ್ಪ ಕಾಶಂಪುರ್ ಅವರು ಇರ್ತಾರೆ ಆ ಸಭೆಗಳಿಗೆ, ಈಶ್ವರಪ್ಪನವರು ಬಂದೋಗಿರ್ತಾರೆ, ವಿಶ್ವನಾಥ್ ಅವರು ಬಂದೋಗಿರ್ತಾರೆ, ವಿಜಯಶಂಕರ್ ಅವರು ಬಂದೋಗಿರ್ತಾರೆ. ಬಹಳಷ್ಟು ಚಿಂತನ ಮಂಥನಗಳ ಆದ ನಂತರ ಕಾಗಿನೆಲೆ ಮಠದಲ್ಲಿ ಹಾಲುಮತ ಮಹಾಸಭಾ ರುದ್ರಣ್ಣ ಗುಲ್ಗುಳಿಯವರು ಮತ್ತು ತಂಡದೊಂದಿಗೆ ಈ ಎಸ್ ಟಿ ಮೀಸಲಾತಿಯಿಂದ ಸಮಾಜಕ್ಕೆ ಮುಕ್ತಿ ಸಿಗಬೇಕು, ಅಟ್ರಾಸಿಟಿ ದೌರ್ಜನ್ಯದಿಂದ ಮುಕ್ತಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಏನೇನ್ ಆಗಿತ್ತು ಅಂತೇಳಿ ದಾಖಲೆಗಳನ್ನ ಸಂಗ್ರಹಣ ಮಾಡಿ ಅಂತೇಳಿ ಜಗದ್ಗುರುಗಳ ಜೊತೆ ಕುತ್ಕೊಂಡು ಚರ್ಚೆ ಆಗುತ್ತೆ. ಆ ಜವಾಬ್ದಾರಿಯನ್ನ ಹಾಲುಮತ ಮಹಾಸಭಾದ ರುದ್ರಣ್ಣ ಅವರಿಗೆ ಮತ್ತು ತಂಡಕ್ಕೆ ಕೊಡ್ತಾರೆ.
ಆ ಜವಾಬ್ದಾರಿಯನ್ನು ಹೊತ್ತು ಒಂದು ವರ್ಷಗಳ ಕಾಲ ಯಾರ್ಯಾರು ಮಾಡಿದ್ರು, ಏನೇನಾಗಿತ್ತು, ದಾಖಲೆಗಳನ್ನೆಲ್ಲ ಸಂಗ್ರಹಣ ಮಾಡುವಂತ ಕೆಲಸ ಆಗುತ್ತೆ. ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ವಕೀಲರಾದಂತಹ ಹುಬ್ಳಿನಲ್ಲಿ ಕರೆಸ್ಕೊಂಡು ಅವ್ರ ಜೊತೆನೂ ಮಾತಾಡಿದ್ದಾರೆ, ದೆಹಲಿನಲ್ಲೂ ಮಾತಾಡಿದ್ದಾರೆ. ಅವತ್ತೇ ಮಾತನಾಡಿ ಇದು ಕಾನೂನು ಪ್ರಕಾರ ಯಾವ ರೀತಿ ಹೋಗ್ಬೋದು, ಸಂವಿಧಾನಬದ್ಧವಾಗಿ ಯಾವ ರೀತಿ ಹೋಗ್ಬೋದು, ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗದ ರೀತಿಯಲ್ಲಿ ಎಲ್ಲಾ ದಾಖಲೆಗಳನ್ನು, ಎಲ್ಲಾ ಮಾಹಿತಿಗಳನ್ನು ಸಂಗ್ರಹಣ ಮಾಡಿ ಕೊನೆಗೆ ನವೆಂಬರ್ ಹದಿನೈದನೇ ತಾರೀಕು ಬಾಗಲಕೋಟೆಯಲ್ಲಿ ನಮ್ಮ ಹಕ್ಕು ಅಂತೇಳಿ ಒಂದು ಅಂಬೇಡ್ಕರ್ ಭವನದಲ್ಲಿ ಸ್ಟಾರ್ಟ್ ಮಾಡಿದ್ದಂಥದ್ದು. ವಿಷಯ ತಿಳ್ಕೊಳ್ಳಿ, ಕೈಯಲ್ಲಿದ್ದನ್ನ ನಾವು ಕಳ್ಕೊಂಡ್ವಿ, ಮತ್ತೊಮ್ಮೆ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಯಾಕಂದ್ರೆ ನಮ್ಮ ಸಮುದಾಯದಲ್ಲಿ ನಾಯಕರುಗಳಿಲ್ಲ, ದನಿ ಆಗಬೇಕಾದಂತಹ ನಾಯಕರಿಲ್ಲ. ಜಾಣ್ಮೆ ತಾಳ್ಮೆ ಜ ಯುಕ್ತಿಯಿಂದ ಮಾಡಬೇಕು ಅಂತೇಳಿ ನಿರಂತರವಾಗಿ ಹತ್ತು ವರ್ಷಗಳ ಕಾಲ ನವೆಂಬರ್ ಹದಿನೈದು, ಇದು ನವೆಂಬರ್ ತಿಂಗಳೇ, ನವೆಂಬರ್ ಹದಿನೈದು, ನವೆಂಬರ್ ಆರು, ನವೆಂಬರ್ ಇಪ್ಪತ್ತೊಂದು, ನವೆಂಬರ್ ಹದಿನೈದು ಬಾಗಲಕೋಟೆಯಲ್ಲಿ ಸಂವಾದ ಪ್ರಾರಂಭ ಆಯಿತು. ನವೆಂಬರ್ ಆರು ಬೆಳಗಾವಿ ಸಿಪೇಡ್ ಗ್ರೌಂಡ್ ಅಲ್ಲಿ ಸ್ವಾಭಿಮಾನಿ ಸಮಾವೇಶ ಆಯಿತು. ನವೆಂಬರ್ ಇಪ್ಪತ್ತೊಂದಕ್ಕೆ ಏನೋ ಫ್ರೀಡಂ ಪಾರ್ಕ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸಮಾವೇಶ ಆಗುತ್ತೆ. ಅವತ್ತು ಮುಖ್ಯಮಂತ್ರಿಗಳು ಕರೆಸಿ ಮಾತಾಡ್ತಾರೆ. ಅವತ್ತು ಒಳ್ಳೆಯ ವಿಚಾರಗಳು ನವೆಂಬರ್ ತಿಂಗಳಲ್ಲೇ ಆಗಿರುವಂತದ್ದು, ನವೆಂಬರ್ ತಿಂಗಳಲ್ಲೇ ಸಹ ಕಾಗಿನೆಲೆಯಲ್ಲಿ ಮೀಟಿಂಗ್ ಆಗಿರುವಂತದ್ದು. ಈ ನವೆಂಬರ್ ತಿಂಗಳಲ್ಲಿ ಎಲ್ಲ ಒಳ್ಳೇದ ಆಗ್ತಾ ಇರೋದ್ರಿಂದ ನಾವು ಇದನ್ನೇ ವಿಚಾರ ಹೇಳ್ತಾ ಇರುವಂತದ್ದು. ಪ್ರತಿಯೊಂದಕ್ಕೂ ಸಹ ಒಂದು ದಾಖಲೆಗಳನ್ನು ಇಟ್ಕೊಂಡು ನಾವು ಮಾತನಾಡ್ತಾ ಇದೀವಿ. ಸಮುದಾಯದ ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳು, ನಿರಂತರವಾಗಿರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳ ಬಗ್ಗೆನೂ ಸಹ ಎರಡ್ ಸಾವಿರದ ಹದಿನೇಳರಲ್ಲಿ ಮಾತುಕತೆ ಆಗುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮಾತುಕತೆ ಆಗುತ್ತೆ. ಮುಖ್ಯಮಂತ್ರಿಗಳಿಗೆ ಸ್ವತಃ ಹೇಳ್ತಾರೆ, ಮುಖ್ಯಮಂತ್ರಿಗಳು ಸಹ ಅದಕ್ಕೆ ಸಹಮತ ಹೇಳ್ತಾರೆ. ಕಾಂತರಾಜ್ ಅವರಿಗೆ ಒಂದು ಮನವಿಯನ್ನ ಕೊಟ್ಟು ಅದನ್ನ ಕುರುಬರನ್ನ ಅಟ್ರಾಸಿಟಿ ವ್ಯಾಪ್ತಿಗೆ ತರಕ್ ಆಗುತ್ತಾ ನೋಡಿ ಅಂತಾರೆ. ಅವ್ರ ವರದಿ ಸರಿ ಸರಿ ಮಾಡಿದೀವಿ, ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದು ಕ್ಯಾಬಿನೆಟ್ ಬರೋದೇ ಇಲ್ಲ. ಈಗಲೂ ಸಹ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಭಾಗದ ಹದಿನಾರು ಜಿಲ್ಲೆಗಳಲ್ಲಿ ಕುರುಬರ ಮೇಲೆ ಅಟ್ರಾಸಿಟಿ ಆಗಿ ಎಷ್ಟೆಷ್ಟಾಗಿದೆ ಅಂತೇಳಿ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಜಗದ್ಗುರುಗಳು ರುದ್ರಣ್ಣವರ ಮಾರ್ಗದರ್ಶನದಲ್ಲಿ ನಾವು ಆರ್ ಟಿ ಐ ಹಾಕಿದ್ದೀವಿ. ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ. ಕುರುಬರ ಮೇಲೆ ನಿರಂತರವಾಗಿ ಅಟ್ರಾಸಿಟಿ ಯಾಕೆ ಆಗ್ತಾ ಇದೆ, ಯಾರು ಆಗ್ತಾ ಇದ್ದಾರೆ ಅನ್ನೋ ದಾಖಲೆಗಳನ್ನ ಸಂಗ್ರಹಣ ಮಾಡಿದ್ದೀವಿ. ಇದು ಮಠ ಮಾಡ್ತಾ ಇರುವಂತದ್ದು, ಇದು ಹಾಲುಮತ ಮಹಾಸಭಾ ಮಾಡ್ತಾ ಇರುವಂತದ್ದು. ದಿಢೀರ್ ಅಂತ ಎದ್ಬಿಟ್ಟು ಎಸ್ ಟಿ ಎಸ್ ಟಿ ಅಂತ ಟ್ಯಾಗ್ಲೈನ್ ಹಿಡ್ಕೊಂಡು ನಾವು ಹೋರಾಟ ಮಾಡ್ಬಿಡ್ತೀವಿ, ನಾವು ಚಲೋ ಮಾಡ್ಬಿಡ್ತೀವಿ, ನಾವು ಪ್ರತಿಭಟನೆ ಮಾಡ್ಬಿಡ್ತೀವಿ ಅಲ್ಲ. ಪ್ರತಿಭಟನೆ ಮಾಡ್ಬೇಕಾದಂತಹ ಸಮಯದಲ್ಲಿ ಪ್ರತಿಭಟನೆ ಮಾಡ್ಬೇಕು.
ನಾವು ಸಮಾಜದ ದಾರಿ ತಪ್ಪಿಸುವಂತ ಕೆಲಸ ಆಗ್ಬಾರ್ದು. ನಾವು ಎಪ್ಪತ್ತಾರರಲ್ಲಿ ನಮ್ಮಿಂದ ಕಳ್ಕೊಂಡಿದ್ವಿ, ಎಂಬತ್ತಾರರಲ್ಲಿ ನಮ್ಮಿಂದ ಕಳ್ಕೊಂಡಿದ್ವಿ, ತೊಂಬತ್ತೊಂದರಲ್ಲಿ ನಮ್ಮಿಂದ ಕಳ್ಕೊಂಡಿದ್ವಿ, ಇಪ್ಪತ್ತರಿಂದ ಇಪ್ಪತ್ತೊಂದು ನಾಲ್ಕು ತಿಂಗಳ ಕಾಲ ಗೊಂದಲಗಳನ್ನ ಮೂಡಿಸಿ ಬೇರೆಯವರು ಮಲಗಿದ್ದವ್ರನ್ನ ಎಬ್ಬಿಸಿದೀವಿ. ಗುಪ್ತಗಾಮಿನಿಯಾಗಿ ಆಗ್ತಾ ಇದ್ದಂಥದ್ದನ್ನ ನಮ್ಮವರಿಂದಲೇ ಈ ರೀತಿ ಪಬ್ಲಿಕ್ ಆಯ್ತು. ಇವತ್ತಿಗೂ ಸಹ ಅದೇ ಆಗ್ತಾ ಇರುವಂತದ್ದು. ಉಗ್ರಪ್ಪ ಮಾತನಾಡಿದ ಮೇಲೆ ದಿಢೀರಂತ ಏನೋ ಪ್ರಚಾರಕ್ಕೆ ಬಂದು ನಾವೇನೋ ಮಾಡ್ತೇವೆ ಅಂತ ಹೋಗ್ತಾ ಇದ್ರಿ. ಇದು ಕುರುಬರ ಜೀವ ಮತ್ತು ಜೀವನದ ಮತ್ತು ಭವಿಷ್ಯದ ಪ್ರಶ್ನೆ. ಯಾರೂ ಬರೋದಿಲ್ಲ. ನೀವು ಕಳ್ಕೊಂಡ್ರೆ, ಈ ಬಾರಿ ಕಳ್ಕೊಂಡ್ರೆ ಯಾರೂ ಮುಂದೆ ಬರೋದಿಲ್ಲ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಸಹ ದಾಖಲೆಗಳು, ಹೊರಗಡೆ ಬ ದಾಖಲೆಗಳು ಇಟ್ಕೊಂಡು ನಾವು ಮಾತನಾಡ್ತಾ ಇರುವಂತದ್ದು. ತಾಳ್ಮೆಯಿಂದ, ಜಾಣ್ಮೆಯಿಂದ, ಯುಕ್ತಿಯಿಂದ, ತಂತ್ರಗಳಿಂದ ನಾವು ಕಾರ್ಯ ಕಾರ್ಯ ಸಾಧು ಮಾಡ್ಕೊಳ್ಬೇಕಾಗತ್ತೆ. ತಾಳ್ಮೆ ಇರಲಿ. ಇದು ನಾವು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇರುವಂತದ್ದು. ಯಾರೋ ಮಾತಾಡ್ತಾರೆ, ವಾಟ್ಸಾಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಬರೆದು ಬಿಡ್ತಾರೆ, ನಾವು ಚಲೋ ಮಾಡ್ಬಿಡ್ತೀವಿ. ಚಲೋ ಮಾಡ್ತೀರಿ. ಎಪ್ಪತ್ತೊಂದು ಎಪ್ಪತ್ತಾರಲ್ಲಿ ಯಾಕೆ ಮಾಡ್ಲಿಲ್ಲ, ಎಂಬತ್ತಾರಲ್ಲಿ ಯಾಕೆ ಮಾಡ್ಲಿಲ್ಲ, ತೊಂಬತ್ತೊಂದರಲ್ಲಿ ಯಾಕೆ ಮಾಡ್ಲಿಲ್ಲ? ನಮ್ಮ ಸಮುದಾಯದ ಮುಖಂಡರಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ, ಏನೋ ಮಾಡ್ತಾರೆ ಏನೋ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಏನಾಯ್ತು? ಈಗ ಎಲ್ಲ ಅವಕಾಶಗಳು ಆಗೋಗಿದೆ. ಇವತ್ತು ನಿವೃತ್ತಿ ಅಂಚಿನಲ್ಲಿರೋರು ಮಾತನಾಡ್ತಾ ಇದ್ದಾರೆ. ಅವತ್ತು ಯುವಕರಾಗಿದ್ರು, ಅವತ್ತು ಯುವಕರು ನಮ್ಮಲ್ಲಿ ಎಷ್ಟೋ ಜನ ವಕೀಲರುಗಳಿದ್ರು, ಎಲ್ಲವೂ ಕಳ್ಕೊಂಡಿದೀವಿ. ಈಗಲೂ ಸಹ ನಾವು ಕಳ್ಕೊಂಡ್ರೆ ಮತ್ತೊಮ್ಮೆ ಸಿಗೋದಿಲ್ಲ. ಶಾಂತವಾಗಿ, ತಾಳ್ಮೆಯಿಂದ, ಯುಕ್ತಿಯಿಂದ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬೆಂಬಲ ಕೊಡಿ, ಸಹಕಾರ ಕೊಡಿ.